ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೋಡ, ಹಂಗೆ ಕುತ್ಕೊಳ್ಳಿ ನೀವು. ಕುತ್ಕೊಳ್ಳಿ, ಇಟ್ಕೊಂಡು ಕುತ್ಕೊಳ್ಳಿ.
ಅಂಧ ಮಕ್ಕಳು ಹಾಗೂ ಶ್ರವಣದೋಷವುಳ್ಳ ಮಕ್ಕಳ ಮುಖೇನವಾಗಿ ದೀಪ ಬೆಳಗುವ ಕಾರ್ಯಕ್ರಮ ಬೆಳಗಿ ಶುಭವನ್ನ ಹಾರೈಸ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆಗಳನ್ನ ನೀಡಬೇಕಾಗಿ ವಿನಂತಿ.
ಮುಖ ಈ ಕಡೆ ತಿರುಗಿಸಿ.
ಫೋಟೋ ಚೇರ್ ಹಾಕಂತಾರ. ಕಾಲು ನೋವುದ ಬೇಜಾರ್ ಮಾಡ್ಕೋಬೇಡಿ.
ಸ್ವಲ್ಪ.
ಹೇಳಿ ಸರ್. ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ಧೀಮಂತ ನಾಯಕರು, ಶೋಷಿತ ವರ್ಗದ ದೀನ ದಲಿತರ, ಬಡವರ, ರೈತರ, ಕೂಲಿ ಕಾರ್ಮಿಕರ ಆಶಾಕಿರಣ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ 78ನೇ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಮೊಹಲ್ಲಾದ ಎಲ್ಲರ ಪರವಾಗಿ, ಆದಿಪೂಜಿತ ಗೆಳೆಯರ ಪರವಾಗಿ, ಮಹಿಳೆಯರ ಪರವಾಗಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹುಟ್ಟುಹಬ್ಬ ಮಾತಾಡೋ ವಿಶೇಷ ಇಷ್ಟೇ ಅಂದರೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯಕ್ಕೆ ಪಂಚ ಗ್ಯಾರಂಟಿಗಳನ್ನು ಕೊಡುವುದರ ಮುಖಾಂತರ 52,000 ಕೋಟಿ ರೂಪಾಯಿಗಳನ್ನು ನೇರವಾಗಿ ಫಲಾನುಭವಿ ತಲುಪತಕ್ಕಂಥ ಕಾರ್ಯಕ್ರಮ ಕೊಟ್ಟಿರೋದು ಈ ಭಾರತ ದೇಶದ ಇತಿಹಾಸದಲ್ಲೇ ಇಲ್ಲ. ಯಾರು ಒಬ್ಬರು ಮುಖ್ಯಮಂತ್ರಿ ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ ಯಾರು ಈ ದೇಶದಲ್ಲಿ ಇದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಅವರ ನಾಯಕತ್ವದಲ್ಲಿ ಇವತ್ತು ಅವ್ರು ಕೊಟ್ಟಿರತಕ್ಕಂಥ ಕಾರ್ಯಕ್ರಮಗಳು ಇಡೀ ಜನಮಾಸದಲ್ಲಿ ಉಳಿಯತಕ್ಕಂಥ ಕಾರ್ಯಕ್ರಮಗಳನ್ನ ಅವರು 2013ರಿಂದ 18 ಮುಖ್ಯಮಂತ್ರಿ ಆದಾಗ, 2023ರಿಂದ ಇವಾಗ ಇಲ್ಲಿ ತನಕ ಮುಖ್ಯಮಂತ್ರಿ ಆಗಿ ನಡೆಸ್ತಾ ಇರೋದ್ರಿಂದ ಕಾರ್ಯಕ್ರಮಗಳು ಜನಮಾನಸದಲ್ಲಿ ಉಳಿಯತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟಿರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಯಾವಾಗಲೂ ಅಷ್ಟೇ ಅವ್ರನ್ನ ಅವ್ರ ಹುಟ್ಟುಹಬ್ಬ ಮಾಡಬೇಕು ಅಂದರೆ ನನಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮೊಹಲ್ಲಾದವರಿಗೆ, ನಮ್ಮೆಲ್ಲ ಸ್ನೇಹಿತರಿಗೆ ಬಹಳ ಒಂದು ಸಂತೋಷ. ಯಾಕಂದ್ರೆ ಇಂಥ ಒಬ್ಬ ನಾಯಕನನ್ನು ಪಡೆದಿರೋದು ನಾವು ಧನ್ಯರು. ಯಾಕದಕ್ಕೋಸ್ಕರ ಒಂದು ಈ ಶಾಲೆಯೊಳಗೆ ಮಾಡ್ತೀವಿ ಅಂದರೆ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಹುಟ್ಟುಹಬ್ಬ ಮಾಡ್ತಾರೆ. ಆದರೆ ನನಗೆ ವೈಯಕ್ತಿಕವಾಗಿ ಕುರುಡರ ಮತ್ತು ಮೂಗರ ಪಾಠಶಾಲೆ ಮಕ್ಕಳು ಅಂದರೆ ನನಗೆ ಸುಮಾರು 35 ವರ್ಷದಿಂದ ನಮಗೆ ಇಲ್ಲಿ ಸಂಪರ್ಕ ಇದೆ. ಪ್ರತಿ ವರ್ಷ ಅವರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಒಂದಿನದ ಭೋಜನ ವ್ಯವಸ್ಥೆಯನ್ನು ಮಾಡ್ತೇವೆ. ಆದರೆ ಕಳೆದ ಒಂದು 20 ವರ್ಷದಿಂದ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬವನ್ನು ಕೂಡ ಇದೇ ರೀತಿ ನಾವು ಕುರುಡರು ಮತ್ತು ಮೂಗರ ಪಾಠಶಾಲೆ ಮಕ್ಕಳಲ್ಲಿ ಮಾಡಬೇಕು, ಆ ಮಕ್ಕಳಿಗೆ ಒಂದು ಭೋಜನದ ವ್ಯವಸ್ಥೆ ಹಾಕಿಸ್ಬೇಕು ಅವರ ಹೆಸರಿನಲ್ಲಿ. ಕಳೆದ 10 ವರ್ಷದಿಂದ ನಾವೆಲ್ಲ ಚಿಂತನೆ ಮಾಡಿ ಇದ್ರ ಜೊತೆಗೆ ಬೇರೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ನನ್ನ ತಲೆಗೆ ಬಂದಿದ್ದೆ ಈ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಉಚಿತವಾಗಿ ಔಷಧಿ ವಿತರಣೆ ಕಾರ್ಯಕ್ರಮ ಮಾಡಬೇಕು. ಆ ಮಕ್ಕಳು ಆರೋಗ್ಯವಂತರಾಗಿದ್ದು ಅವರ ಭವಿಷ್ಯ ಕೂಡ ಉಜ್ವಲ ಆಗಲಿ ಅಂತೇಳಿ ಈ ದಿಕ್ಕಿನಲ್ಲಿ ಅವರಿಗೆ ಕಾರ್ಯಕ್ರಮ ಮಾಡ್ತಿರೋದಕ್ಕೆ ಹಿನ್ನೆಲೆಯಲ್ಲಿ ಎಲ್ಲ ಕುರುಡರ ಮತ್ತು ಮೂಗಸ ಎರಡು ಶಾಲೆಯ ಮಕ್ಕಳಿಗೆ ಇವತ್ತು ಉಚಿತವಾದ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಿಷ್ಟೇ, ಇವರೆಲ್ಲ ಮಕ್ಕಳಿಗೆ ಏನು ಅವರು ಶುಭವನ್ನು ಕೋರಿದ್ದಾರೆ. ಇವತ್ತು ನಾವು ಕುರುಡರ ಮೂಗಲ ಮಕ್ಕಳ ಕೈನೆಯೊಳಗೆ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಅವರ ಹುಟ್ಟುಹಬ್ಬಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಇವರೆಲ್ಲರೂ ಮಕ್ಕಳಿಗೂ ಆರೋಗ್ಯವಂತರಾಗಿದ್ದರೆ ಸಿದ್ದರಾಮಯ್ಯ ಸಾಹೇಬರು ಅದಷ್ಟೇ ಖುಷಿ ಪಡ್ತಾರೆ ಅಂದರೆ ಅದು ಹೇಳಕ್ ಸಾಧ್ಯ ಇಲ್ಲ. ಆ ದಿಕ್ಕಿನಲ್ಲಿ ನಾವು ಮತ್ತೊಮ್ಮೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಶುಭಾಕಾಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರಿಗೂ ನನಗೂ 1983 ಕನ್ನಡ ಕಾವಲಿ ಸಮಿತಿ ಅಧ್ಯಕ್ಷರಾದಾಗ ನಾವಲ್ಲಿ ಜಯಚಾಮರಾಜ ರಾಜ್ಕುಮಾರ್ ಅಭಿಮಾನಿ ಸಂಘ ಇತ್ತು ನಮ್ಮ KR hospital ರೋಡಲ್ಲಿ. ನವೆಂಬರ್ 30ನೇ ತಾರೀಕು ಕಾವಲು ಸಮಿತಿ ಅಧ್ಯಕ್ಷರಾಗಿ ಮೈಸೂರು ಬಂದಾಗ ನಾವೆಲ್ಲ ಹೋಗಿ ಅವರು ಟೌನ್ ಹಾಲ್ ಕಾರ್ಯಕ್ರಮದಲ್ಲಿದ್ದರು. ಅವ್ರು ಹೋಗಿ ಬೇಡ ಕೇಳ್ಕೊಂಡಾಗ, ಸರ್ ರಾಜ್ಯೋತ್ಸವ ಮಾಡ್ತಾ ಇದೀವಿ, ತಾವು ಬರಬೇಕು ಇಲ್ಲಿಗೆ ಅಂದಾಗ ಖಂಡಿತ ಬರ್ತೀನಿ ಅಂತೇಳಿ ಟೌನ್ ಹಾಲ್ ಕಾರ್ಯಕ್ರಮ ಮುಗಿಸಿ ಮೊದಲನೇ ಕಾರ್ಯಕ್ರಮ ನಮ್ಮ KR hospital road ಇರುತ್ತಾ ಕಸ್ತೂರಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕೆ ಬಂದರು. ಅಲ್ಲಿ ವೈಭವತಕ್ಕಂಥ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಿದ ದಿನದಿಂದ ಇವತ್ತವರೆಗೂ ಕೂಡ ನಾನು ಇವತ್ತೇನಾದ್ರು ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬರಬೇಕಾದ್ರೆ ಅವರ ಒಂದು ಶ್ರೀರಕ್ಷೆ, ಅವರ ಒಂದು ಬೆಂಬಲ, ಅವರ ಒಂದು ಸಹಕಾರ ಅವರು ಇದ್ದಿದ್ದರಿಂದಲೇ ನಾನು ನನ್ನ ರಾಜಕಾರಣದಲ್ಲಿ ಎಷ್ಟು ಎತ್ತರಕ್ಕೆ ಬಂದು ಇವತ್ತು ನಿಂತಿದ್ದೀನಿ. ಅದಕ್ಕೆ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರು ಮತ್ತು ದಿವಂಗತ ರಾಕೇಶ್ ಅವರು ಮತ್ತು ಈಗಿನ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಕಾರಣ. ಆ ದಿಕ್ಕಿನಲ್ಲಿ ನಮ್ಮ ಕುಟುಂಬಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇವತ್ತೇನಾದ್ರು ನಮ್ಮ ಬದುಕು ಹಸುನಾಗಿದೆ ಅಂದರೆ, ನನ್ನ ಜೀವ ಉಳಿದಿದೆ ಅಂದರೆ, ನನ್ನ ಬದುಕು ರಾಜಕೀಯದಲ್ಲಿ ಇಷ್ಟು ಯಶಸ್ವಿಯಾಗಿದೆ ಅಂದರೆ ಅದಕ್ಕೆ ಒಂದು ಭಗವಂತನ ಪ್ರೇರಣೆ, ಇನ್ನೊಂದು ನಮ್ಮ ಮೂಲದ ಎಲ್ಲ ಎಲ್ಲ ಮುಖಂಡರು, ಯಜಮಾನರುಗಳ ಪ್ರೇರಣೆ ಆದರೆ, ಮತ್ತೊಂದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಪ್ರೇರಣೆ ನನ್ನ ಮೇಲಿದೆ. ಆ ದಿಕ್ಕಿನಲ್ಲಿ ನಾವು ಇವತ್ತು ಅದೇ ಒಂದು ರೀತಿಯಲ್ಲಿ ನನ್ನ ಕುಟುಂಬಕ್ಕೆ ಹೇಳ್ತೀನಿ, ನಾನು ಎಲ್ಲಿ ತನಕ ಇರ್ತೀನಿ ಅಲ್ಲಿ ತನಕ ಇವತ್ತು ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬನ ನಾನು ಮಾಡ್ತೀನಿ. ತದನಂತರ ನಾನು ಎಲ್ಲಿ ತನಕ ನನ್ನ ಉಸಿರಿರ್ತಿದೆ, ಆ ಉಸಿರು ನಿಂತ ಮೇಲೂ ಕೂಡ ನನ್ನ ಮಕ್ಕಳಿಗೆ ಹೇಳಿದ್ದೀನಿ, ಪ್ರತಿ ವರ್ಷ ಆ ಮಕ್ಕಳಿಗೆ ಊಟ ಹಾಕೋ ಕಾರ್ಯಕ್ರಮ ನೀವು ಮಾಡಬೇಕು ಅನ್ನತಕ್ಕಂಥ ಮಾತನ್ನ ಇವತ್ತು ನಮ್ಮ ಕುಟುಂಬಕ್ಕೂ ಕೂಡ ಹೇಳಿದ್ದೇನೆ. ಅದೇ ರೀತಿ ನಮ್ಮ ಕುಟುಂಬದ ನಾನು, ನನ್ನ ಮಡದಿ, ನನ್ನ ಮೂರು ಜನ ಮಕ್ಕಳು, ಹೆಣ್ಣುಮಗಳು, ನನ್ನ ಅಳಿಯ, ನಮ್ಮ ಮಾವ, ನಮ್ಮ ಕುಟುಂಬದ ಎಲ್ಲ ಸದಸ್ಯರು, ನಮ್ಮ ಸ್ನೇಹಿತರೆಲ್ಲ ಸೇರಿ ಅದನ್ನು ಮುಂದುವರಿಸ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಇದಕ್ಕೂ ಕೂಡ ಈ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ಯಾವಾಗಲೂ ಕೂಡ ನಿಲ್ಲಬಾರದು ಅನ್ನತಕ್ಕಂಥ ಏನಾದ್ರು ಶಾಶ್ವತ ನಿಧಿಯನ್ನು ನಾನು ಬ್ಯಾಂಕ್ನಲ್ಲಿ ಠೇವಣಿ ಇರಬೇಕು ಅನ್ನತಕ್ಕಂಥ ಆಸೆಯೂ ಕೂಡ ನನ್ನಲ್ಲಿದೆ. ಯಾಕೆಂದ್ರೆ ಮುಂದೆ ಯಾರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಾವು ಉಸಿರಿರೋ ತನಕ ಮಾಡಿದ್ಮೇಲೆ ತದನಂತರ ಇದನ್ನು ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನತಕ್ಕಂಥ ಇಚ್ಛೆಯಿಂದ ನಾನು ಆ ಒಂದು ದೃಷ್ಟಿಯಲ್ಲೂ ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಆ ದಿಕ್ಕಿನಲ್ಲಿ ನಾನು ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಶುಭಕಾಮನೆಗಳು. ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರಿಗೆ, ದಿವಂಗತ ರಾಕೇಶ್ ಸ್ಮಿತಾ ಕುಟುಂಬಕ್ಕೆ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ಅವರೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೂ ಆರೋಗ್ಯವಂತರಾಗಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಇನ್ನು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಮಾಡುವುದರ ಜೊತೆಗೆ ದೇಶದ ಅಭಿವೃದ್ಧಿ ಕಡೆ ಚಿಂತನೆ ಮಾಡಲಿ ಅನ್ನತಕ್ಕಂತ ಹೇಳಿ ನಮ್ಮೆಲ್ಲರ ಆಸೆ ಇದೆ. ಆ ದಿಕ್ಕಿನಲ್ಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿನ ಇಡೀ ದೇಶ ನೋಡ್ತಾ ಇದೆ. ಇಂಥ ಒಬ್ಬ ಬಲಿಷ್ಠವಾದ ನಾಯಕನನ್ನ ಕರ್ನಾಟಕ ಜನ ಪಡೆದಿದ್ದಾರಲ್ಲ, ಅವರೇ ಪುಣ್ಯವಂತರು ಅಂತಕ್ಕಂಥ ಹೇಳೋದನ್ನ ಹಲವಾರು ರಾಜ್ಯದಲ್ಲಿರತಕ್ಕಂಥ ನಮ್ಮ ಸಮಾಜದ ಬಂಧುಗಳು ಹೇಳ್ತಾರೆ. ಆ ದಿಕ್ಕಿನಲ್ಲಿ ಮತ್ತೊಮ್ಮೆ ಅವರಿಗೆ ಶುಭಾಶಯ ಹೇಳಿ, ಶುಭಕಾಮನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಈ ನೀವು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಕೊಡಲು ನಾನು ಅರ್ಹನಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರತಕ್ಕಂಥ ಕಾರ್ಯಕ್ರಮನ ಈ ದೇಶ ಮೆಚ್ಚಿದೆ. ಭಾರತ ದೇಶ ಸಿದ್ದರಾಮಯ್ಯನವ್ರನ್ನ ನೋಡ್ತಾ ಇದೆ, ದೇಶದ ನಾಯಕತ್ವಕ್ಕೆ ಬರಲಿ ಅಂತ ಹೇಳ್ತಾ ಇದೆ. ಆದರೆ ಇದೆಲ್ಲವನ್ನು ಕೂಡ ತೀರ್ಮಾನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್. ಈಗ ಸಿದ್ದರಾಮಯ್ಯ ಸಾಹೇಬರು ನಾಡಿನ ಸೇವೆ ಇನ್ನೂ ಮಾಡಬೇಕು, ತದನಂತರ ದೇಶದ ಸೇವೆಯನ್ನು ಕೂಡ ಮಾಡಬೇಕು ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ.